ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮನುಷ್ಯ ಅಂದಮೇಲೆ ಪ್ರತಿಯೊಬ್ಬರಿಗೂ ಒಂದೊಂದು ಸಮಸ್ಯೆಗಳಿರುತ್ತೆ. ಕೆಲವೊಬ್ಬರಿಗೆ ಆರೋಗ್ಯ ಸಮಸ್ಯೆಗಳಿರುತ್ತೆ, ಇನ್ನು ಕೆಲವೊಬ್ಬರಿಗೆ ಸಂತಾನ ಭಾಗ್ಯದ ಸಮಸ್ಯೆ ಇರುತ್ತೆ, ಇನ್ನು ಕೆಲವೊಬ್ಬರಿಗೆ ಮದುವೆ ಆಗ್ತಾ ಇರೋದಿಲ್ಲ. ಅಂಥವರು ಎಲ್ಲರೂ ಈ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡಿದರೆ ತಮ್ಮ ಎಲ್ಲ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹಾರ ಮಾಡಿಕೊಳ್ಬಹುದು. ಆ ಅಂತಹ ಒಂದು ಕ್ಷೇತ್ರವನ್ನು ಇವತ್ತು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಯಾವ ಕ್ಷೇತ್ರ ಅಂದರೆ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಕುಂದರಗಿ ಗ್ರಾಮದ suragiribetta. ಇಲ್ಲಿ ನೆಲೆಸಿರುವಂತಹ ತಾಯಿ bhuvaneshwari ದೇವಿ. suragiri ಬೆಟ್ಟದಲ್ಲಿ ನೆಲೆಸಿದ bhuvaneshwari ತಾಯಿಯು ದರ್ಶನ ಪಡೆಯಲು ಲಕ್ಷಾಂತರ ಜನರನ್ನು ಕರೆಸಿಕೊಂಡು ತನ್ನ ಒಂದು ಆಶೀರ್ವಾದದ ಮೂಲಕ ಅವರ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಿ ಕೊಡ್ತಾಳೆ. ಸ್ನೇಹಿತರೆ, ಈ ಒಂದು ಕ್ಷೇತ್ರಕ್ಕೆ ನಮ್ಮ ಸಂಬಂಧಿಕರಾಗಲಿ ಅಥವಾ ನಮ್ಮ ಗೆಳತಿಯರಾಗಲಿ ಎಲ್ಲರೂ ಈ ಒಂದು ಕ್ಷೇತ್ರಕ್ಕೆ ದರ್ಶನವನ್ನು ನೀಡಿ ತಮ್ಮ ಒಂದು ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಂಡಿದ್ದೀನಿ ಅಂತ ಹೇಳಿದ ಮೇಲೆ ನಾನು ಕೂಡ ಈ ಕ್ಷೇತ್ರಕ್ಕೆ ಭೇಟಿ ನೀಡೋಕ್ಕೆ ಹೋಗಿದ್ದೆ. ಅದೇ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತಾಯಿಯ ಒಂದು ಗುಡಿಯ ಗೋಪುರ ನಿಮಗೆ ಕಾಣ್ತಾ ಇರ್ಬೋದು. ಭಕ್ತಾದಿಗಳು ಎಷ್ಟೊಂದು ಜನರು ಇಲ್ಲಿ ಬಂದಿದ್ರು ಅಂದರೆ ನಿಲ್ಲೋಕೆ ಕೂಡ ಇಲ್ಲಿ ಜಾಗ ಇರಲಿಲ್ಲ. ಅಷ್ಟೊಂದು ಜನ ತಾಯಿಯನ್ನು ನಂಬಿ ಬಂದರು ಮತ್ತು ಅವರ ಎಲ್ಲ ಸಮಸ್ಯೆಗಳನ್ನು ಕೂಡ ಅವರು ಪರಿಹರಿಸಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅಂಥ ಒಂದು ಕ್ಷೇತ್ರ suragiribetta. ಇಲ್ಲಿ ನೆಲೆಸಿರುವಂತಹ ತಾಯಿ bhuvaneshwari ದೇವಿಗೆ ನೀವು ಏನೂ ಆಡಂಬರ ಮಾಡದೆ ಕೇವಲ ಒಂದು ಬೊಗಸೆ ಜೋಳದ ಹಿಟ್ಟನ್ನು ತಂದುಕೊಟ್ರೆ ಸಾಕು, ತಾಯಿ ನಿಮಗೆ ಒಂದು ಅಂಬಲಿಯ ರೂಪದ ಔಷಧವನ್ನು ಕೊಟ್ಟು ಎಲ್ಲ ನಿಮ್ಮ ರೋಗಗಳನ್ನು ಮತ್ತು ನಿಮಗಿರುವಂತಹ ಸಮಸ್ಯೆಗಳನ್ನು ಪರಿಹರಿಸಿ ಕೊಡ್ತಾಳೆ. ನೊಂದು ಬಂದ ನೊಂದು ಬೆಂದು ಬಂದ ಭಕ್ತರಿಗೆ ತಾಯಿ ಭುವನೇಶ್ವರಿಯೇ ಆಸರೆ ಆಗಿದ್ದಾರೆ. ಪ್ರತಿ ಶುಕ್ರವಾರ ದೇವಿ ಆರಾಧನೆ, ಪೂಜೆ, ಮಂತ್ರಪಠನೆ, ಅಭಿಷೇಕ ನಡೆಯುತ್ತೆ. ಅಂದು ಬಂದ ಭಕ್ತರಿಗೆ ಇಲ್ಲಿ ಅಂಬಲಿ ಪ್ರಸಾದವನ್ನು ಕೊಡಲಾಗುತ್ತೆ. ಇಲ್ಲಿ ನೀವು ನೋಡ್ತಾ ಇರುವಂತಹದ್ದು, ಇದಕ್ಕೆ ನಾವು ಉತ್ತರ ಕರ್ನಾಟಕದ ಸೈಡಲ್ಲಿ ಉಡಿ ತುಂಬೋದು ಅಂತ ಕರಿತೀವಿ. ಯಾರಿಗೆ ಸಂತಾನ ಅಂದರೆ ಮಕ್ಕಳು ಆಗಿರೋದಿಲ್ವೋ ಅಂಥವರಿಗೆ ಉಡಿಯನ್ನು ತುಂಬ್ತಾರೆ. ಒಂದು ಐದು ಐದು ಶುಕ್ರವಾರ ನೀವು ಈ ಉಡಿಯನ್ನು ತುಂಬಿಕೊಂಡ್ರೆ ನಿಮಗೆ ಒಂದು ಸಂತಾನದ ಭಾಗ್ಯ ದೊರೆಯುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಸಾಕಷ್ಟು ಜನ ಬಂದು ತಮ್ಮ ಒಂದು ಸಂತಾನ ಸಮಸ್ಯೆಗಳನ್ನು ದೂರ ಸಹ ಮಾಡಿಕೊಂಡಿದ್ದಾರೆ. ಇದು ಗುಡಿ ವತಿಯಿಂದ ನಿಮಗೆ ತುಂಬುತ್ತಿರುವಂತಹ ಉಡಿ ಆಗಿದೆ. ನೀವು ಐದು ವಾರ ಬಂದು ತಾಯಿಗೆ ಹರಕೆ ಕಟ್ಟಿಕೊಂಡು ತಾಯಿಯ ಆಶೀರ್ವಾದವನ್ನು ಪಡೆದು ಇಲ್ಲಿ ಕಾಣ್ತಾ ಇರುವಂತಹ ತೊಟ್ಟಿಲನ್ನು ತೂಗಿ ನೀವು ಉಡಿಯನ್ನು ಹಾಕಿಸ್ಕೊಂಡ್ಮೇಲೆ ಈ ತೊಟ್ಟಿಲನ್ನು ತೂಗಲಾಗುತ್ತೆ. ಅದೇ ರೀತಿ ನೀವು ಕೂಡ ಉಡಿಯನ್ನು ತುಂಬಿಕೊಂಡು ಈ ಒಂದು ತೊಟ್ಟಿಲನ್ನು ತೂಗಿ ತಾಯಿಯ ದರ್ಶನವನ್ನು ಪಡಿಬೇಕು. ಮತ್ತು ಐದು ವಾರಗಳ ಕಾಲ ನೀವು ಇದೇ ರೀತಿಯಾಗಿ ಮಾಡಿದ್ರೆ, ಶ್ರದ್ಧಾ ಭಕ್ತಿಯಿಂದ ತಾಯಿಗೆ ನೀವು ನಡೆದುಕೊಂಡ್ರೆ ನಿಮ್ಮ ಕೇಳಿದ ಆಸೆಗಳನ್ನೆಲ್ಲ ತಾಯಿ ಈಡೇರಿಸಿಕೊಡ್ತಾಳೆ. ಮತ್ತು ಯಾವುದೇ ಕಾಯಿಲೆ ಇದ್ದರೂ ಅಂಬಲಿ ಸೇವಿಸಿದರೆ ವಾಸಿಯಾಗುತ್ತೆ ಅನ್ನೋ ಒಂದು ನಂಬಿಕೆ ಸಹ ಇದೆ. ಎಷ್ಟೋ ಜನ ತಮ್ಮ ಒಂದು ಸಮಸ್ಯೆಗಳನ್ನು ಈ ಒಂದು ಅಂಬಲಿಯ ಮೂಲಕ ಕಳೆದುಕೊಂಡಿದ್ದಾರೆ ಮತ್ತು ಆರೋಗ್ಯಯುತವಾಗಿ ಇದ್ದಾರೆ. ಬಿ ಪಿ, ಶುಗರ್ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸ್ಕೊಳ್ಬಹುದು ಈ ಒಂದು ಅಂಬಲಿಯ ಪ್ರಸಾದದಿಂದ. ಮಕ್ಕಳಾಗದವರು ಈ ಕ್ಷೇತ್ರಕ್ಕೆ ಬಂದು ಈಗ ನಾನು ಹೇಳಿದ ರೀತಿಯಾಗಿ ಉಡಿಯನ್ನು ತುಂಬಿಸ್ಕೊಂಡ್ರೆ ಮಕ್ಕಳ ಭಾಗ್ಯ ಸಹ ದೊರೆಯುತ್ತೆ. ಆದರೆ ಐದು ಶುಕ್ರವಾರ ಆದರೂ ನೀವು ಈ ಕೆಲಸವನ್ನು ಮಾಡಲೇಬೇಕು. ಅಷ್ಟೇ ಅಲ್ಲದೆ ಮದುವೆ ಆಗದವರು ಸಹ ಬಂದು ಬೇಡಿಕೊಂಡು ಭಕ್ತಿಯಿಂದ ಅಂಬಲಿ ಸೇವೆ ಮಾಡಿದ್ರೆ ಕಂಕಣ ಭಾಗ್ಯ ಸಹ ದೊರೆಯುತ್ತೆ ಅನ್ನೋ ಒಂದು ನಂಬಿಕೆ ಸಹ ಇದೆ. ಅಂಬಲಿಯನ್ನು ಮಾಡುವ ಅಧಿಕಾರ ಕೇವಲ ಒಂದು ಮನೆಗೆ ಮಾತ್ರ ಸೇರಿದೆ. ಅವರು ನದಿಯಿಂದ ನೀರನ್ನು ತಂದು ಅಂಬಲಿಯನ್ನು ಮಾಡಿ ದೇವ ದೇವಿಯ ಮುಂದೆ ಇಡ್ತಾರೆ. ಆಮೇಲೆ ಅದಕ್ಕೆ ಪೂಜೆ ಮಾಡಿದಾಗ ಅದು ಔಷಧ ರೂಪವನ್ನು ಪಡೆಯುತ್ತೆ. ಬಂದ ಭಕ್ತರಿಗೆ ಹತ್ತಿ ಎಲೆಯ ಮೂಲಕ ಅಂಬಲಿಯನ್ನು ನೀಡಲಾಗುತ್ತೆ. ಕ್ಷೇತ್ರಕ್ಕೆ ಎಷ್ಟು ಜನ ಬರ್ತಾರೆ ಅಂದರೆ ಇಲ್ಲಿ ಒಂದು ಎಷ್ಟೇ ಕತ್ತಲಾದರೂ ಸರಿ ಅಷ್ಟೊಂದು ಜನ ಇಲ್ಲಿ ತುಂಬಿರ್ತಾರೆ. ಯಾಕೆಂದರೆ ಯಾವುದೇ ಸಮಯವನ್ನು ನೋಡದೆ ಜನ ಇಲ್ಲಿಗೆ ಬಂದು ತಾಯಿಯ ಆಶೀರ್ವಾದವನ್ನು ಸಹ ಪಡೀತಾರೆ. ಸ್ನೇಹಿತರೆ, ಸಾಯಂಕಾಲ ಏಳು ಗಂಟೆಯಿಂದ ರಾತ್ರಿವರೆಗೂ ಇಲ್ಲಿ ಅಂಬಲಿಯನ್ನು ನೀಡಲಾಗ್ತಿತ್ತು. ಆದರೆ ತಾಯಿ ಜನರ ಕಷ್ಟವನ್ನು ಅರಿತು ಆಕೆ ಎಲ್ಲರಿಗೂ ಒಂದು ಆಶೀರ್ವಾದವನ್ನು ಮಾಡುವ ಮೂಲಕ ಶುಕ್ರವಾರ ಬೆಳಿಗ್ಗೆ ಐದು ಗಂಟೆಯಿಂದಲೇ ಈ ಒಂದು ಅಂಬಲಿ ಪ್ರಸಾದವನ್ನು ಈಗ ಶುರು ಮಾಡಲಾಗಿದೆ. ಇದೇ ರೀತಿಯಾಗಿ ಭಕ್ತರು ಹರಕೆ ಕಟ್ಕೊಂಡು ಸಂಕಲ್ಪ ಮಾಡಿಕೊಂಡು ತಮ್ಮ ಯಾವುದೇ ಒಂದು ಬೇಡಿಕೆಗಳನ್ನು ಸಹ ಈಡೇರಿಸ್ಕೊಳ್ಬೋದು. ನೋಡಿ, ಇಷ್ಟು ಅಂಬಲಿಗಾಗಿ ಇಲ್ಲಿ ಲಕ್ಷಾಂತರ ಜನ ಬರುತ್ತೆ. ಅಂಬಲಿಯನ್ನು ಸೇವಿಸಿ ತಮ್ಮ ಎಲ್ಲ ಅನಾರೋಗ್ಯದ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳುತ್ತೆ. ದೇವಿಯ ಒಂದು ವಿಗ್ರಹ ಇಲ್ಲಿ ನಿಮಗೆ ಕಾಣ್ತಾ ಇಲ್ಲ, ಆದರೆ ಇಲ್ಲಿ ವಿಡಿಯೋ ಮಾಡಲಿಕ್ಕೆ ಅಲೌ ಇರಲಿಲ್ಲ. ಹೀಗಾಗಿ ಸ್ವಲ್ಪ ಮಟ್ಟಿಗೆ ನಾನು ದೇವಸ್ಥಾನದ ಗರ್ಭಗುಡಿಯ ಒಂದು ವಿಡಿಯೋವನ್ನು ಮಾಡಿದ್ದೆ. ನಿಮಗೆ ತಾಯಿ ಕಾಣಿಸ್ತಾ ಇರ್ಬೋದು, ಆದರೆ ಅಷ್ಟೊಂದು ಕ್ಲಿಯಾರಿಟಿ ಇಲ್ಲ. ಯಾಕೆಂದರೆ ಇಲ್ಲಿ ವಿಡಿಯೋ ಮಾಡಲು ಅನುಮತಿ ಇಲ್ಲ. ಶಕ್ತಿ ಪೀಠನೇ ಅಂತ ಇತ್ತೀಚೆಗೆ ಕರೀತಾ ಇದ್ದಾರೆ ಈ ಒಂದು ಕ್ಷೇತ್ರವನ್ನು. ಈ ಒಂದು ಕ್ಷೇತ್ರಕ್ಕೆ ನೀವು ಬರಲು ಯಾವುದೇ ಬಸ್ಗಳ ವ್ಯವಸ್ಥೆ ಇರುವುದಿಲ್ಲ. ಇದು ಹೆಚ್ಚಿನ ಮಾಹಿತಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಯಾವುದೇ ಬಸ್ಗಳು ಇಲ್ಲ. ಇಷ್ಟೊಂದು ಹೇಳಿದ್ದಾರೆ, ಈ ಕ್ಷೇತ್ರಕ್ಕೆ ಹೋಗಬೇಕು ಅಂತ ನೀವು ಬಸ್ಗಳನ್ನು ಹುಡುಕಾಡಿದ್ರೆ ಸಿಗೋದಿಲ್ಲ. ಅದಕ್ಕೋಸ್ಕರ ನೀವು ನಿಮ್ಮ ಸ್ವಂತ ಕಾರು ಅಥವಾ ಬೈಕ್ನಲ್ಲಿ ಇಲ್ಲಿ ಬರ್ಬೋದು. ಇಲ್ಲ ಅಂದರೆ ಪ್ರೈವೇಟ್ ಒಂದು ವ್ಯಾನನ್ನು ಮಾಡಿಕೊಂಡು ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಬಹುದು. ಏಕೆಂದರೆ ಇದು suragiribetta ಅಂದರೆ ಒಂದು ಬೆಟ್ಟದಲ್ಲಿಯೇ ತಾಯಿ ನೆಲೆಸಿದ್ದಾಳೆ. ಇಲ್ಲಿಗೆ ಯಾವುದೇ ಒಂದು ವಾಹನಗಳ ವ್ಯವಸ್ಥೆ ಇರುವುದಿಲ್ಲ. ನಾವು ಹೋದ ದಿನ ತಾಯಿಯ ಒಂದು ಕ್ಷೇತ್ರದಲ್ಲಿ ಈ ರೀತಿಯಾಗಿ ಮಂಡಲ ಪೂಜೆಯನ್ನು ಮತ್ತು ನವಗ್ರಹ ಪೂಜೆಯನ್ನು ಮತ್ತು ಹೋಮವನ್ನು ಸಹ ಮಾಡಲಾಗಿತ್ತು. ಚಂಡಿಕಾ ಹೋಮವನ್ನು ಮಾಡ್ತಾಯಿದ್ರು ನಾವು ಹೋದ ವೇಳೆಗೆ. ಇದನ್ನು ನೋಡಿ ತುಂಬಾ ಮನಸ್ಸಿಗೆ ಖುಷಿ ಕೂಡ ಆಯಿತು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಪ್ರತಿ ಶುಕ್ರವಾರ ಇಲ್ಲಿ ಅನ್ನ ಪ್ರಸಾದ ಸಹ ಇರುತ್ತೆ. ಆ ಒಂದು ಪ್ರಸಾದವನ್ನು ಸಹ ನೀವು ಸೇವಿಸ್ಕೊಂಡು ನಿಮ್ಮ ನಿಮ್ಮ ಊರಿಗೆ ತೆರಳಬಹುದು. ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರ ಆದಮೇಲೆ ನೀವು ಕೇವಲ ಒಂದು ಬೊಗಸೆಯಷ್ಟು ಜೋಳದ ಹಿಟ್ಟನ್ನು ತಾಯಿಯ ಆಸ್ಥಾನಕ್ಕೆ ತಂದು ಕೊಟ್ಟರೆ ಸಾಕು, ತಾಯಿ ಅದರಿಂದಲೇ ಸಂತೃಪ್ ಸಂತೃಪ್ತಿಗೊಳ್ತಾಳೆ ಅಂತಲೇ ಹೇಳಬಹುದು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಅಷ್ಟೊಂದು ಕ್ಲಿಯರಿಟಿಯಾಗಿ ನಿಮಗೆ ಕಾಣ್ತಾ ಇಲ್ಲ, ತುಂಬ ಕತ್ಲಾಗಿ ಆಗಿರೋದ್ರಿಂದ ಈ ಒಂದು ವಿಡಿಯೋವನ್ನು ನಾನು ಈ ರೀತಿಯಾಗಿ ಮಾಡಿದ್ದೆ. ಇನ್ನು ನೆಕ್ಸ್ಟ್ ಟೈಮ್ ನಾನು ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿದಾಗ ಪೂರ್ತಿಯಾಗಿ ದೇವಸ್ಥಾನದ ವಿಡಿಯೋನ ಮಾಡಿ ಹಾಕ್ತೀನಿ. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ, ಇಷ್ಟ ಆಗಿದೆ ಅಂದರೆ ವಿಡಿಯೋನ ಲೈಕ್ ಮಾಡಿ. ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.